ಯಾವುದು ಮನೆ ಕ ಮನೆ ಕಟ್ಟಿರೋದ ಮನೆ ಕಟ್ಟಿರೋದು ಏನು ಪ್ರತಿಫಲ ಅಂದರೆ ಅವ್ರಿಗೆ ಮನೆಯಲ್ಲಿ ದೃಷ್ಟಿದೋಷ ಇರುತ್ತೆ, ಸಮಸ್ಯೆಗಳಿರುತ್ತೆ, ನೆಗೆಟಿವ್ ಎನರ್ಜಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮ ಆ ಥರದ ಸಮಸ್ಯೆಗಳಿಗೆ ಮನೆಯಲ್ಲಿ ಏನೋ ಯಾರೋ ಓಡಾಡ್ದಂಗೆ ಇರುತ್ತೆ, ಇವೆಲ್ಲದಕ್ಕೂ ಸಮಸ್ಯೆಗಳಿಗೆ ಅರಿಶಿಣ ಕಲರ್ ಕಾಯಿ.
ಹ್ಞೂ ಓಕೆ
ಸೊ ಅದನ್ನು ದೇವ್ರ ಹತ್ರ ಇಟ್ಟೇ ಕೊಡೋದು, ನಾವು ಹಾಗೆ ಡೈರೆಕ್ಟಾಗಿ ಕೊಟ್ಬಿಡಲ್ಲ ಕಾಯಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ದೇವ್ರ ಹತ್ರ ಇಟ್ಟು ಅವ್ರಿಗೆ ಡೈರೆಕ್ಟಾಗಿ ದೇವ್ರ ಹತ್ರ ನಿಲ್ಲಿಸಿ ಸಂಕಲ್ಪ ಮಾಡಿಸಿ ದೇವ್ರದ್ದು ದೇವಸ್ಥಾನ ಪ್ರದಕ್ಷಿಣೆ ಹಾಕ್ಸಿ.
ಹ್ಞೂ
ಆ್ಯಂಡ್ ನನಗೆ ಇಲ್ಲಿ ಅತಿವತ್ತಲ್ಲಿ ಅಮ್ಮನವ್ರ ದೇವಸ್ಥಾನಕ್ಕೆ ಬಂದಾಗಿಂದ ಸುಮಾರು ಚೇಂಜಸ್ಸು ನನ್ನ ಪ್ರೊಫೆಷನಲ್ಲಾಗಲಿ, ನನ್ನ ಕೆರಿಯರ್ ಗ್ರೋತಲ್ಲಾಗಲಿ ತುಂಬಾ ಇಂಪ್ರೂವ್ಮೆಂಟ್ಸು ನೋಡಿದ್ದೀನಿ. ಆ್ಯಂಡ್ ಇಲ್ಲಿಗೆ ಬಂದರೆ ಏನೋ ಒಂಥರ ನಂಬಿಕೆ ಬರುತ್ತೆ, ಏನೋ ಒಂದು ಖುಷಿ ಆಗುತ್ತೆ. ನಾನು ಮುಂದೆ ಇನ್ನೂ ಜಾಸ್ತಿ ಜನಕ್ಕೆ ಸೇವೆ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ಇವತ್ತು attivatta Annapurneshwari ಸನ್ನಿಧಾನಕ್ಕೆ ಬಂದಿದ್ದೀನಿ ಗೈಸ್. ಬಹಳ ಅದ್ಭುತವಾದಂಥ ದೇವಸ್ಥಾನ. ಇಲ್ಲಿ ನಿಮ್ಮ ಮನಸ್ಸಲ್ಲಿ ಏನೇ ಕೋರಿಕೆಗಳಿರಲಿ ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ ಅಂತ ಇಲ್ಲಿ ಸ್ವಾಮಿಗಳು ಸಹ ಹೇಳ್ತಾರೆ. ಇಲ್ಲಿ ಇನ್ನೊಂದು ಮಾತೇನೆಂದ್ರೆ ಪ್ರಸಾದ ನೀಡ್ತಾರೆ ಗೈಸ್. ಇಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಅಕ್ಕಿ ಯಾರು ಕೊಡಲ್ಲ, ಇಲ್ಲಿ ಅಕ್ಕಿ ಕೊಡ್ತಾರೆ ಪ್ರಸಾದ ರೂಪದಲ್ಲಿ. ಆ ಅಕ್ಕಿನ ತಗೊಂಡೋಗಿ ಮನೆಯಲ್ಲಿ ನೀವು ಅನ್ನ ಮಾಡ್ಕೊಂಡು ತಿಂದ್ರೆ ಅಮ್ಮನವರ ಕೃಪೆ ಯಾವಾಗಲೂ ಸದಾ ಇರ್ತದೆ, ಲಕ್ಷ್ಮೀ ರೂಪದಲ್ಲಿ ಬರ್ತಾಳೆ ಅಂತ ಹೇಳ್ತಾರೆ ಇಲ್ಲಿ ಗೈಸ್. ಇವಾಗ ಮಂಗಳಾರತಿ ತಗೊಳ್ಳಿ, ಇನ್ನ ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಮಿಸ್ ಮಾಡಬೇಡಿ ಗೈಸ್. ಸಬ್ಸ್ಕ್ರೈಬ್ ಅಂತೂ ಕನ್ಫರ್ಮ್ ಆಗಿ ಮಾಡ್ಕೊಳ್ಳಿ, ಯಾಕಂದ್ರೆ ಇಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲ್ ಸಿಗ್ತಾ ಇರ್ತದೆ ನಿಮಗೆ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನೂ ಸಹ ನಾನು ನೋಡಿಸ್ತೀನಿ. ಇವತ್ತು ಏನು ಇಲ್ಲಿ ನಡೆಯಿತು ಈ ಎಲ್ಲವೂ ಸಹ ಡೀಟೇಲ್ ಆಗಿ ನೋಡಿಸ್ತೀನಿ, ಮಿಸ್ ಅಂತೂ ಮಾಡಬೇಡಿ. ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ. ಚೆನ್ನಾಗಿದ್ದೀವಿ, ಆರೋಗ್ಯವಾಗಿದ್ದೀವಿ.
ಆರೋಗ್ಯವಾಗಿದ್ದೀರಾ? ಎಲ್ಲಿಂದ ಬಂದಿದ್ದೀರಾ?
ನಾವು ಬಂಗಾರಪೇಟೆಯಿಂದ ಬರ್ತಾ ಇದ್ದೀವಿ.
ಹೌದಾ?
ಹೌದು,
ಅಮ್ಮನವರು ಸನ್ನಿಧಾನ ಎಲ್ಲಿದೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ನಮ್ಮ ಮಿಸಸ್ ಯೂಟ್ಯೂಬ್ ನೋಡಿದರು, ಅವಾಗ ಗೊತ್ತಾಯ್ತು ಇಲ್ಲಿದೆ ಅಂತೇಳಿ.
ಹಾಂ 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 ಹಾಂ
ಅವಾಗ ನಾವು ಬಂಗಾರಪೇಟೆಯಿಂದ ಬರ್ತಾಯಿದ್ದೀವಿ ಇಲ್ಲಿ.
ಹೌದಾ? ಏನು ಸಮಸ್ಯೆ ಆಯಿತು ಅಂಕಲ್ ನಿಮಗೆ? ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ?
ಇವಾಗ ನಾನು ಇವತ್ತು ಬಂದಿದ್ದು ನಲವತ್ನಾಲ್ಕನೇ ವಾರ, ಫಾರ್ಟಿ ಫೋರ್ ಬರ್ತಾಯಿದ್ದೀವಿ.
ಹಾಂ ಹಾಂ ಓಕೆ.
ಪ್ರತಿ ಶುಕ್ರವಾರ ತಪ್ಪದೆ ಬರ್ತಾಯಿದ್ದೀವಿ.
ಹಾಂ ಹಾಂ ಹಾಂ
ಬಂದು ಇಲ್ಲಿ ಅಮ್ಮನ ಹತ್ರ ಬೇಡ್ಕೊಂಡು ಹೋಗ್ತಾ ಇದ್ದೀವಿ ಮಗಳಿಗೋಸ್ಕರ.
ಹೌದಾ? ಏನು ಸಮಸ್ಯೆ ಆಯಿತು?
ಹ್ಞೂ ಮಗಳು ಒಂದು ಜಾಬ್, ಒಂದು ಕನ್ಫರ್ಮ್ ಒಳ್ಳೆ ಜಾಬ್ ಬೇಕಾಗಿತ್ತು, ಈಗ ಒಳ್ಳೆ ಜಾಬ್ ಆಗಿದೆ.
ಹಾಂ ಹಾಂ ಹ್ಞೂ ಹ್ಞೂ
ನೆಕ್ಸ್ಟ್ ಮದುವೆಗೋಸ್ಕರ ಬೇಡ್ಕೊತಾ ಇದ್ದೀವಿ, ಅವಳು ಮದುವೆ ಆಗಬೇಕು.
ಹೌದಾ? ನಿಮಗೇನು ಅನಿಸುತ್ತೆ? ಅಮ್ಮನ ಮೇಲೆ ನಂಬಿಕೆ ಇದೆಯಾ ನಿಮಗೆ?
ಹಂಡ್ರೆಡ್ ಪರ್ಸೆಂಟ್ ಇದೆ, ಅದಕ್ಕೆ ನಾವು ಬರ್ತಾ ಇರೋದು.
ಹೌದಾ? ಕೆಲಸ ಆಗ್ತಾ ಇದೆಯಾ ನಿಮ್ಮದು?
ಆಗುತ್ತೆ ಆಗುತ್ತೆ ಆಗ್ತಾ ಇದೆ.
ಹೌದಾ?
ಹೌದೌದು, ರೈಟ್.
ಎಷ್ಟು ಪಟ್ಟು ಆಗಿದೆ ಇವಾಗ?
ಅಲ್ಲಿ ಎಷ್ಟು ಪಟ್ಟು ಅಂತಲ್ಲ, ನಮಗೆ ಸ್ಯಾಟಿಸ್ಫೈ ಇದೆ, ಅದಕ್ಕೆ ನಾವು ಬರ್ತಾ ಇದ್ದೀವಿ.
ಹಾಂ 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 ಓಕೆ ಓಕೆ ಓಕೆ. ಅಮ್ಮನ ನಂಬ್ಕೊಂಡು ಜನಗಳು ಬರ್ಬೋದಾ?
ಹಾಗೆ ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು. ಇಲ್ಲ ಅನುಕೂಲ ಇದೆ, ಬರ್ತಾ ಇದ್ದಾರಲ್ಲ, ಪ್ರತಿ ವಾರ ಎಲ್ಲ ಬರ್ತಾ ಇದ್ದಾರೆ, ನಾವು ಬರ್ತಾನೆ ಇದ್ದೀವಿ.
ಹಾಂ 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 ಹಾಂ
ನೋಡಿ, ಬಂಗಾರಪೇಟೆಯಿಂದ ಬೈಕ್ ಹಾಕೊಂಡು ಬರ್ತಾ ಇದ್ದೀನಿ ಮಿಸ್ಸಸ್ಗೋಸ್ಕರ.
ಹೌದು. ಓಹೋ, ಬೈಕಲ್ಲಿ ಬಂದಿದ್ದೀರಾ?
ಹೌದೌದು, ಪ್ರತಿ ವಾರ ಬರ್ ಹೌದೌದು, ಪ್ರತಿ ಶುಕ್ರವಾರ ಎಲ್ಲೇ ಇರಲಿ ನಾವು ಮಿಸ್ ಆಗ್ತಾ ಇಲ್ಲ.
ಅಂದರೆ ಅಮ್ಮನ ಪವಾಡ ಅಷ್ಟು ನಡೀತದೆ ಇಲ್ಲಿ. ಹೌದಾ? ಹಾಂ ಹಾಂ
ಅಮ್ಮನೇ ನಮ್ಮನ್ನು ಕರ್ಸ್ಕೊತಾ ಇದ್ದಾಳೆ, ಆ ಥರ ಇದ್ದೀವಿ.
ಹೌದಾ? ಅಂದರೆ ಅಮ್ಮನಿಂದ ಅನುಕೂಲ ಆಗ್ತಾ ಇದೆ ನಿಮಗೆ ಎಲ್ಲ?
ಆಟೋಮೆಟಿಕ್ ಅನುಕೂಲ ಆಗ್ತಾಯಿದೆ. ಬರ್ತೀವಿ, ಇಲ್ಲೆಲ್ಲ ಬೆಲ್ದಾರ್ತಿ ಪೂಜೆ ಮಾಡಿಸ್ತೀವಿ, ಸ್ವಲ್ಪ ನಾವು ಸೇವೆ ಮಾಡ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಊಟ ಮಾಡಿಕೊಂಡು ನಮಗೆ ಟ್ರಸ್ಟಿ ಶ್ರೀಕಾಂತ್ ಅವ್ರು ತುಂಬ ಪರಿಚಯ ಆಗಿದ್ದಾರೆ.
ಹಾಂ ಹಾಂ ಹಾಂ
ಅವರು ಸ್ವಾಮಿಗಳು, ಶಿವಕುಮಾರ್ ಸ್ವಾಮಿಗಳು ಎಲ್ಲರೂ ಒಟ್ಟಿಗೆಲ್ಲೇ ಇರ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಊಟ ಮಾಡಿಕೊಂಡು ಮತ್ತೆ ಮಧ್ಯಾಹ್ನ ಮೇಲೆ ನಾವು ವಾಪಸ್ ಹೋಗ್ತೀವಿ.
ಅಮ್ಮ, ನೀವೇನಾದ್ರು ಹೇಳ್ತೀರಾ ಸ್ವಲ್ಪ?
ನಾನು ಯೂಟ್ಯೂಬಲ್ಲಿ ನೋಡಿ ಯಜಮಾನ್ರನ್ನ ಕರ್ಕೊಂಡು ಬಂದಿರೋದು.
ಹಾಂ ಹಾಂ
ಏನು ಫಸ್ಟ್ ವಾರನೇ ನಮ್ಗೆ ಒಳ್ಳೇದಾಯ್ತು.
ಚೆನ್ನಾಗಿ ಒಳ್ಳೇದಾಯ್ತಾ?
ಫಸ್ಟ್ ವಾರನೇ ನಾವು ಬಂದ ವಾರನೇ ನಮ್ಗೆ ಒಳ್ಳೇದಾಯಿತು. ಹಂಗೆ ಬರ್ತಾಯಿದ್ದೀವಿ, ಅಮ್ಮ ಕರ್ಸ್ಕೊಂತ ಇದ್ದಾಳೆ, ಬರ್ತಾಯಿದ್ದೀವಿ.
ಹ್ಞೂ ಹ್ಞೂ ಆಯ್ತಮ್ಮ.
ಏನು ಮಗಳ ಮದುವೆ ಒಂದು ಆಗ್ಬೇಕಷ್ಟೆ, ಇನ್ನು ಚರಣೆ ತೋರಿಸ್.
ಹೌದಾ? ಖಂಡಿತವಾಗಿ ಆಗುತ್ತೆ, ಟೆನ್ಷನ್ನೇ ತಗೊಂಬೇಡಿ. ಅಮ್ಮನ ಪವಾಡ ಇದೆ, ಅಮ್ಮನ ಆಶೀರ್ವಾದ ಕೃಪೆ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು ನಿಮಗೆ.
ಓಕೆ ರೀ, ನಮಸ್ಕಾರ.
ಗೈಸ್, ಬ್ಯಾಂಗ್ಳೂರಿಂದ ಭಕ್ತಾದಿರಿಗೆ ಬಂದಿದ್ರು. ಆ್ಯಕ್ಚುಲಿ ಅವರು ಸಣ್ಣ ಮಕ್ಕಳಿಗೆ, ಗೌರ್ಮೆಂಟ್ ಸ್ಕೂಲಲ್ಲಿ ಓದುವಂಥ ಮಕ್ಕಳಿಗೆ ಬಟ್ಟೆಗಳೆಲ್ಲ ಇವತ್ತು ಕೊಟ್ಟರು. ಯಾಕಂದರೆ ಅವರ ಜೀವನದಲ್ಲಿ ಅಮ್ಮನವರ ಆಶೀರ್ವಾದದಿಂದ ಬಹಳ ಅದ್ಭುತವಾದಂಥ ಕಾರ್ಯಗಳು ನಡೆದಿದೆ, ಒಳ್ಳೇದಾಗಿದೆ ಅವ್ರಿಗೆ. ಅದಕ್ಕಾಗಿ ಇವತ್ತು ಬಟ್ಟೆಗಳೆಲ್ಲ ಹಂಚ್ತಾ ಇದ್ದಾರೆ. ಅಮ್ಮನ ಹೆಸರು ಹೇಳಿ ಮಕ್ಕಳಿಗೆಲ್ಲ ಬಟ್ಟೆಗಳು ಕೊಡ್ತಾ ಇದ್ದಾರೆ ಗೈಸ್. ಬಹಳ ಅದ್ಭುತವಾಗಿತ್ತು ನೋಡೋಕ್ಕೂ ಸಹ. ಯಾಕಂದ್ರೆ ಈ ಕಾಲದಲ್ಲಿ ಯಾರು ಬಟ್ಟೆಗಳು ಯಾರು ಕೊಡ್ತಾರೆ ಗೈಸ್? ಯಾರಾದರೂ ಒಂದು ರೂಪಾಯಿ ಕೇಳಿದ್ರೆ ಕೊಡಲ್ಲ. ಇಲ್ಲಿ ಬಟ್ಟೆಗಳಂದ್ರೆ ಅವ್ರ ಜೀವನದಲ್ಲಿ ಬಹಳ ಅದ್ಭುತವಾದ ಘಟನೆಗಳು ನಡೆದಿದೆ. ಇವಾಗ ಅವ್ರು ಚೆನ್ನಾಗಿದ್ದಾರೆ, ಅದಕ್ಕಾಗಿ ಕೊಡ್ತಾ ಇದ್ದಾರೆ ಗೈಸ್. ಇನ್ನು ವಿಡಿಯೋದಲ್ಲಿ ಮುಂದೆ ಏನೇನಿದೆ ಎಲ್ಲವನ್ನೂ ತೋರಿಸ್ತೀನಿ ನಾನು. ಬೂಮ್. ಆಗಲೇ ಇಲ್ಲಿ ಮೂರು ಕಲ್ಲರಿಂದ ತೆಂಗಿನಕಾಯಿ ಕಟ್ಟಿದ್ದಾರೆ. ಭಕ್ತಾದಿಗಳಿಗೆ ಏನಂದ್ರೆ ಕನ್ಫ್ಯೂಸ್ ಆಗ್ತಾರೆ, ಈ ಮೂರು ಕಲರ್ಗಳೇನಪ್ಪ, ಎಲ್ಲ ಕಡೆ ನಾವು ಹೋಗ್ತೀವಿ ದೇವಸ್ಥಾನಗಳಿಗೆ ಒಂದೇ ಕಲರ್ ಕಟ್ಟಿದ್ರೆ, ಇಲ್ಲಿ ಮೂರು ಕಲರ್ಗಳಿದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸ್ವಾಮಿ, ಇದು ಮೂರು ಕಲರ್ ಅಂತ ಏನಂದ್ರೆ ಈ ಹುಣ್ಣಿಮೆದು ನಾವು ಕೆಂಪು ಕಲರ್ದ ಕಾಯಿ ಬಂದು ಹುಣ್ಣಿಮೆ ಹೋಮದಲ್ಲಿ ಹಾಕ್ತೀವಿ.
ಹ್ಞೂ ಹಾಂ ಹಾಂ
ಅವ್ರದ್ದು ಏನೇ ಕೆಲ ಕೆಲಸ ಕಾರ್ಯಗಳು ಆಗ್ಬೇಕಂತಿದ್ರೆ ಅದನ್ನ ದೇವ್ರ ಹತ್ರ ಇಟ್ಟು ನಾವು ಕಾಯಿ ಕೊಡ್ತೀವಿ.
ಹ್ಞೂ ಹ್ಞೂ
ಅದು ದೇವ್ರನ್ನ ಅನ್ನಪೂರ್ಣೇಶ್ವರಿ ಅಂತ ಹೇಳ್ಕೊಂಡು ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ ಕೆಂಪು ಕಾಯಿ ಕಟ್ಟಬೇಕು. ಅದು ಒಂದೇ ತಿಂಗಳು ಇಲ್ಲಿ ಇರೋದು.
ಹ್ಞೂ ಹ್ಞೂ
ನಮ್ಗೆ ಇಲ್ಲಿ ಸ್ಟಾಕ್ ಮಾಡ್ಕಲ್ಲ. ನೀವು ಅಬ್ಸರ್ವ್ ಮಾಡಿರ್ಬೇಕು, ಯಾವ್ದಾನ ಒಂದು ಹಳೆ ಕಾಯಿ ಇದೆ ನೋಡಿ, ಎಲ್ಲ ತೆಗೆದು ನಾವು ಹೋಮಕ್ಕೆ ಹಾಕ್ಬಿಡ್ತೀವಿ.
ಇಲ್ಲ ಇಲ್ಲ, ಹೌದು,
ಹುಣ್ಣಿಮೆ ಹೋಮದಲ್ಲಿ ಹಾಕ್ಬಿಡ್ತೀವಿ.
ಹಾಂ ಹಾಂ
ಕಪ್ಪು ಕಲರ್ ಬಂದು ಅಮಾವಾಸ್ಯೆ ಹುಣ್ಣಿಮೆ ಹೋಮದಲ್ಲಿ ಹಾಕ್ತೀವಿ. ಅದೇ ಅವ್ರಿಗೇನಾದ್ರೂ ಕಷ್ಟ ಇದ್ರೆ, ಸಮಸ್ಯೆ ಇದ್ರೆ, ರೋಗ ಬಾಧೆ ಇದ್ರೆ ಅದು ಕಪ್ಪು ಕಲರ್.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಅವ್ರಿಗೆ ಏನ್ ಸಮಸ್ಯೆ ಅನ್ನೋದು ಗೊತ್ತಿಲ್ಲ. ಸೊ ಆ ಸಮಸ್ಯೆಗೋಸ್ಕರ ಅದು ಕೊಡ್ತೀವಿ.
ಹ್ಞೂ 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 ಹ್ಞೂ
ಅದನ್ನ ಆ ಕಾಯಿನ ಆ ಹೋಮದಲ್ಲಿ ಹಾಕ್ತೀವಿ. ಆ ಹೋಮದಲ್ಲಿ ನೀವು ಒಂದು ತಿಂಗಳ ಮೇಲೆ ಇದು ಒಂದು ಕಾಯಿನ ಮಡಗಲ್ಲ.
ಹಾಂ ಹಾಂ
ಹದಿನೈದು ದಿನಕ್ಕೊಂದು ಹೋಮ ನಡೆಯುತ್ತೆ.
ಹಾಂ
ಆ ಹೋಮದಲ್ಲಿ ಎಷ್ಟು ಕಾಯಿ ಕಟ್ಟಿರ್ತಾರೆ ಅಷ್ಟು ಕಾಯಿನ ಹೋಮದಲ್ಲಿ ಹಾಕ್ಬಿಡ್ತೀವಿ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಇಲ್ಲಿ ನಮ್ ಕಟ್ಟಕ್ ಜಾಗ ಇರ್ತಿರ್ಲಿಲ್ಲ, ಅಷ್ಟೊಂದು ಕಾಯಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೊಂದು ಕಾಯಿ ಬರೋದ್ರಿಂದನೇ ನಾವು ಇಲ್ಲಿ ಸ್ಟಾಕ್ ಮಾಡ್ಕೊಂಡು ಅವ್ರದ್ದೆಲ್ಲಾನು ಇಲ್ಲಿ ಸ್ಟಾಕ್ ಮಾಡ್ಕೊಂಡು ಇನ್ನ ಯಾ ಕಾಯಿನ ಕಟ್ಲಿ ಅನ್ನೋ ಉದ್ದೇಶ ಇಲ್ಲಿ ಇಲ್ಲ.
ಇಲ್ಲ. ಹಾಂ
ಸೊ ಅರಿಶಿನ ಕಲರ್ದು ಬಂದ್ಬಿಟ್ಟು ಮನೆಗೆ ತಗೊಂಡೋಗೋರು.
ಹ್ಞೂ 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 ಹೌದು.
ಕೆಲವರು ಮನೆಗೆ ತಗೊಂಡ್ ಬಂದು ಕಟ್ಟಿದ್ದಾರೆ, ಅದು ಕೆಲವರು ಮನೆಗೆ ತಂದು ಅದು ಹೋಮಕ್ಕೆ ಹಾಕ್ಬಿಡ್ಲಿ ಅಂತ. ಅರಿಶಿನ ಕಲರ್ದು ಕೆಲವು ಮೂರು ಎರಡು ಮೂರು ಇದು ಅಷ್ಟೇ, ಅದೆಲ್ಲ ಮನೆಗೆ ತಗೊಂಡೋಗಿ ಕಟ್ಕೊಳ್ಳೋದು.
ಹ್ಞೂ
ಅದು ಹನ್ನೊಂದು ಪ್ರದಕ್ಷಿಣೆ ಹಾಕಿ ಅವ್ರ ಮನೆಗೆ ತಗೊಂಡೋಗ್ಬೇಕು. ಇಲ್ಲಿ ಕಟ್ಟೋದು ಯಾವುದಿಲ್ಲ, ಎರಡೇ ಕಾಯಿ ಕಟ್ಟೋದು, ಅರಿಶಿಣದ್ದು, ಕೆಂಪುದು, ಕಪ್ಪುದು, ಇವೆರಡೂ ಹೋಮಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ ಓಕೆ.
ಓಕೆನಾ? ಅವ್ರ ಮನೆಯಿಂದ ಆರು ತಿಂಗಳ ನಂತರ ತಂದು ಇಲ್ಲಿ ಕಟ್ಟಿದ್ರೆ ಅದನ್ನೆತ್ತಿ ಹೋಮಕ್ಕೆ ಹಾಕ್ತೀವಿ, ಮನೆ ಕಟ್ಟಿರೋದು.
ಹಾಂ ಹಾಂ ಅದರಿಂದ ಪ್ರತಿಫಲ ಏನು ಸಿಗುತ್ತೆ?
ಸೊ ಅವ್ರ ಮನೆಗೆ ಈಗ ಈಗ ಯಾವುದು ಮನೆ ಕ ಮನೆ ಕಟ್ಟಿರೋದ ಮನೆ ಕಟ್ಟಿರೋದು ಏನು ಪ್ರತಿಫಲ ಅಂದ್ರೆ, ಅವ್ರಿಗೆ ಮನೆಯಲ್ಲಿ ದೃಷ್ಟಿದೋಷ ಇರುತ್ತೆ, ಸಮಸ್ಯೆಗಳಿರುತ್ತೆ, ನೆಗೆಟಿವ್ ಎನರ್ಜಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮ ಆ ಥರದ ಸಮಸ್ಯೆಗಳಿಗೆ, ಮನೆಯಲ್ಲಿ ಏನೋ ಯಾರೋ ಓಡಾಡ್ದಂಗಿರುತ್ತೆ, ಇವೆಲ್ಲದಕ್ಕೂ ಸಮಸ್ಯೆಗಳಿಗೆ ಅರಿಶಿಣ ಕಲರ್ ಕಾಯಿ.
ಹ್ಞೂ ಓಕೆ.
ಸೊ ಅದನ್ನ ದೇವ್ರ ಹತ್ರ ಇಟ್ಟೇ ಕೊಡೋದು ನಾವು, ಹಾಗೆ ಡೈರೆಕ್ಟ್ಗಾಗಿ ಕೊಟ್ಬಿಡಲ್ಲ ಕಾಯಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ದೇವ್ರ ಹತ್ರ ಇಟ್ಟು ಅವ್ರಿಗೆ ಡೈರೆಕ್ಟಾಗಿ ದೇವ್ರ ಹತ್ರ ನಿಲ್ಲಿಸಿ ಸಂಕಲ್ಪ ಮಾಡಿಸಿ ದೇವ್ರದ್ದು ದೇವಸ್ಥಾನ ಪ್ರದಕ್ಷಿಣೆ ಹಾಕ್ಸಿ ಕಳಿಸೋದು.
ಹ್ಞೂ ಹ್ಞೂ ಹ್ಞೂ
ಈಗ ಕೆಂಪು ಕಲರ್ ನೀವು ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ನೋಡಿರ್ಬೇಕು, ನೀವೇ ಡೈರೆಕ್ಟಾಗಿ ನೋಡಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ನಾವು ಎಲ್ಲ ಕಾಯಿನೆಲ್ಲ ಬಿಚ್ಚಿ ನಾವು ಹೋಮಕ್ಕೆ ಹಾಕ್ತೀವಿ, ಕರೆಕ್ಟಾ?
ಹ್ಞೂ ಹ್ಞೂ ಹೌದು ಹೌದು
ಇವಾಗ ನೀವು ನೋಡಿದ್ರೆ ಎಲ್ಲ ಹೊಸ ಕಾಯಿ ಇರುತ್ತೆ ಹೊರತು ಹಳೇದ ಕಾಯಿ ನಾವು ಮಡಗಲ್ಲ.
ಮಳೆಗಾಲ ಹೌದು.
ಒಂದು ತಿಂಗಳಲ್ಲಿ ಇಲ್ಲಿ ಕಾಯಿ ಇರ್ಬ ಇರಬಾರ್ದು, ಅದು ಹೋಮಕ್ಕೆ ಹೋಗ್ಬಿಡ್ಬೇಕು.
ಹ್ಞೂ ಹ್ಞೂ
ಯಾಕೆಂದ್ರೆ ಒಂದು ಯಾವುದೇ ಒಂದು ವ್ರತ ಮಾಡಿದ್ರೆ ಈಗ ಅದು ಪಂಚಭೂತಗಳಲ್ಲಿ ಲೀನ್ ಆಗಬೇಕು, ಇಲ್ಲ ನೀರಲ್ಲಿ ಲೀನ್ ಆಗಬೇಕು, ಇಲ್ಲ ಹೋಮದಲ್ಲಿ ಲೀನ್ ಆಗಬೇಕು.
ಹ್ಞೂ ಹ್ಞೂ ಹೌದು ಹೌದೌದು
ಸೊ ಅದನ್ನು ಸುಮ್ಮನೆ ಇಟ್ಕೊಂಡು ನಾವು ಮಡಗಲ್ಲ. ಅದು ಅದು ಅವ್ರು ಕಟ್ಟಿ ಏನೋ ಸಂಕಲ್ಪ ಮಾಡಿ ಕಟ್ಟಿರ್ತಾರೆ, ಅದು ಅವ್ರದ್ದು ಹೋಮಕ್ಕೆ ಹೋಗಿ ಸೇರಿದಾಗ ಅವರಿಗೆ ಏನು ಪ್ರತಿಫಲ ಸಿಗಬೇಕೋ ಅದು ಆಯಮ್ಮ ನೆರವೇರಿಸ್ತಾರೆ.
ಹ್ಞೂ ಹ್ಞೂ
ಇದು ಇದು ವಿಶೇಷತೆ.
ನಿರ್ವಹಿಸ್ತಾ. ಹೌದಾ, ಧನ್ಯವಾದಗಳು ಸ್ವಾಮಿಗಳೇ ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.
ತುಂಬ ಧನ್ಯವಾದ.
ನಮಸ್ಕಾರ ಸರ್, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ. ನಾವು ಬೆಂಗಳೂರಲ್ಲಿ ಇರೋದು.
ಹೌದಾ, ಚೌಡೇಶ್ವರಿ ಅಮ್ಮನ ದೇವಸ್ಥಾನಕ್ಕೆ ಯಾವಾಗ ಯಾವಾಗ ಬರ್ತಾ ಇದ್ದೀರಾ ನೀವು?
ನಾವು ಒಂದು ಒಂದು ತಿಂಗಳಿಂದ ಬರ್ತಾ ಇದ್ದೀವಿ.
ಹೌದಾ, ಏನಾದರೂ ಸಮಸ್ಯೆ ಇತ್ತಾ ಸರ್ ನಿಮಗೆ?
ಸಮಸ್ಯೆ ಅಂತ ಏನಲ್ಲ,
ಹಾಂ ಹಾಂ
ಯೂಟ್ಯೂಬಲ್ಲಿ ಒಂದ್ಸಲಿ ನೋಡಿದ್ವಿ ನಾವು.
ಹಾಂ ಹಾಂ
ಯೂಟ್ಯೂಬಲ್ಲೆಲ್ಲ ನೋಡ್ಬಿಟ್ಟು ಎಲ್ಲ ದೇವಸ್ಥಾನಗಳಿಗೂ ವಿಸಿಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಕೈ ಮುಕ್ಕೊಂಡು ಪೂಜೆ ಗೀಜೆ ಮಾಡ್ಕೊಂಡೆಲ್ಲ ಬರ್ತೀವಿ.
ಹ್ಞೂ ಹ್ಞೂ
ಅದು ನಮ್ಮ ಮೊದಲಿಂದನೂ ಅದೊಂದು ಸ್ವಲ್ಪ ರೂಢಿ ಇದೆ. ಯಾವ್ದ್ಯಾವ್ದು ಯೂಟ್ಯೂಬಲ್ಲಿ ತೋರಿಸ್ತಾರೋ ನಿಮ್ಮಂಥ ಮೀಡಿಯಾ ಸ್ನೇಹಿತರು ಒಳ್ಳೊಳ್ಳೆ ಜಾಗಗಳನ್ನ ನಮ್ ನಾವು ಹುಡ್ಕೋದಿಕ್ಕಾಗಲ್ಲ.
ಹಾಂ ಹಾಂ ಹೌದು.
ನಿಮ್ಮಂಥ ಮೀಡಿಯಾ ಸ್ನೇಹಿತರು ಎಲ್ಲ ಕಡೆ ಪಾಪ ಎಫರ್ಟ್ ಹಾಕಿ ಸುತ್ತಿ ಎಲ್ಲ ಮಾಡಿ ಒಳ್ಳೊಳ್ಳೇದು ಏನೇನಿದೆ ಅಂತ ನೀವು ನಮಗೆ ತೋರಿಸ್ಕೊಟ್ಟಿರ್ತೀರ.
ಹೌದು.
ಹಾಗಾಗಿ ನಾವೇನು ಮಾಡ್ತೀವಿ ಅಂಥ ಕಡೆ ಎಲ್ಲ ಒಂದು ವಿಸಿಟ್ ಮಾಡ್ತೀವಿ.
ಇವತ್ತು ಮಕ್ಕಳಿಗೆ ನೀವೆಲ್ಲ ಗಿಫ್ಟ್ ಎಲ್ಲ ಕೊಡ್ತಾ ಇದ್ದೀರಾ, ಏನು ವಿಶೇಷವಾಗಿ ಇವತ್ತು ಅಂತ ಸ್ವಲ್ಪ ಹೇಳಿ.
ಹಾಗೆ ಹೌದು. ವಿಶೇಷ ಅಂತ ಏನಿಲ್ಲ.
ಹ್ಞೂ
ಆ್ಯಕ್ಚುಲಿ ನಾವೇನು ನಮ್ಮ ಮನೆಯವ್ರಿಗೂ ಇಷ್ಟ, ಮಕ್ಕಳ ಜ ಮಕ್ಕಳ ಕಂಡ್ರೆ ತುಂಬ ಇಷ್ಟ.
ಹ್ಞೂ
ಅವ್ರಿಗೆ ಏನಾದ್ರು ಕೊಡ್ಬೇಕಂದ್ರೆ ಇಷ್ಟ. ಇವ್ರು ನಮ್ಮ ಚಿಕ್ಕ ಮಗ ಅವರು, ಅವ್ರು ಆಕ್ಯುಪಂಚರ್ ಥೆರಪಿಸ್ಟ್ ಅವರು, ಪ್ಲಸ್ ಯೋಗ ಥೆರಪಿಸ್ಟು, ದೊಡ್ಡವರು ಇಂಜಿನಿಯರು.
ಹ್ಞೂ ಹ್ಞೂ ಹಾಂ ಹಾಂ
ನಮಗೆಲ್ಲರಿಗೂ ಮಕ್ಕಳಂದ್ರೆ ಇಷ್ಟ, ಮಕ್ಕಳ ಜೊತೆ ಬೆರೆಯೋದು ಇಷ್ಟ. ನಾನೇನು ಮಾಡ್ತಿದ್ದೆ, ಇವ್ರು ಸಣ್ಣವರಾಗಿದ್ದಾಗ್ಲಿಂದನೂ ಸಹ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಾನು ನಮ್ಮ ನಾನು ಓದಿದ ಶಾಲೆಯಲ್ಲಿ ಅವರಿಗೆ ಸಣ್ಣದಾಗಿ ಪುಸ್ತಕಗಳು ಕೊಡೋದ್ರಿಂದ ಶುರು ಮಾಡಿದೆ.
ಹ್ಞೂ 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 ಹ್ಞೂ
ಪುಸ್ತಕಗಳೆಲ್ಲ ಕೊಡ್ತಿದ್ದೆ. ಆಮೇಲೆ ಬ್ಯಾಗು ಹಾಗೆ ಆಗುತ್ತೆ
ಈಗ ಎಕ್ಸಾಂಪಲ್ ಹೇಳ್ತೀನಿ, ನಾನು ಫಸ್ಟ್ ಟೈಮು ಇಲ್ಲಿ ಯೂಟ್ಯೂಬ್ ನೋಡ್ಕೊಂಡು ಬಂದಿದ್ದು.
ಹ್ಞೂ ಹಾಂ ಹಾಂ ಓಕೆ.
ಬಂದು ನಾನು ಏನು ಕೇಳಿಲ್ಲ, ನಾನು ಇರೋದಕ್ಕೊಂದು ನನ್ನ ನಂಗೆ ನೆಲೆ ತೋರಿಸು, ನೀನೇ ಮುಂದೆ ನಿಂತು ಎಲ್ಲ ನಡೆಸ್ಕೊಡ್ಬೇಕು, ನಂದೇನು ಇಲ್ಲ, ನಮ್ದು ಯಾರ್ದು ಏನೂ ಇಲ್ಲ, ಎಲ್ಲ ಏನೇ ಕೆಲಸ ಆದರೂ ಅಲ್ಲಿ ನಿನ್ನ ಜೊತೇಲಿ ಇರ್ತೀಯ.
ಹ್ಞೂ ಹ್ಞೂ ಅಂದರೆ ಅವತ್ತಿಂದ ನಿಮಗೆಲ್ಲ ಒಳ್ಳೇದಾಗ್ತಾ ಇದೆ.
ಹೌದು, ಖಂಡಿತ ಖಂಡಿತ.
ಆಗಿದೆ.
ಅದು ಆ ಪ್ರ ಪ್ರಸಾದನೂ ಕೊಟ್ಟಿದ್ದಾರೆ,
ಸ ಸ್ವಲ್ಪ ಏರುಪೇರು ಇರ್ಬೋದು, ಆದರೆ
ಹ್ಞೂ ಹ್ಞೂ ಅದನ್ನು ಕೊಟ್ಟು ಓಕೆ.
ಕೇಳಿದ ತಕ್ಷಣ ಪ್ರಸಾದನೂ ಬಲಗಡೆ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಅದು ಅವ್ರ ಮನಸ್ಸಿಗೆ ಇರಬೇಕು ನಂಬಿಕೆ ಅನ್ನೋದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದು ಹೇಳಿ ಕೇಳಿ ಬರೋದಲ್ಲ, ಅದು ಅವ್ರಿಗೆ ಬರಬೇಕು.
ಹೌದು ಹೌದು ಹೌದು.
ಸೊ ಅವ್ರಿಗಿದ್ರೆ ಅವ್ರು ಬರ್ಬೋದು.
ಒಂದಂತೂ ನಿಜ, ಇವಾಗ ಆ ಮನೆ ಅಂತೂ ಮೋಸ್ಟ್ಲಿ ಅದು ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ. ಇನ್ನೊಂದು ತಿಂಗಳಲ್ಲಿ ಮೋಸ್ಟ್ಲಿ ರಿಜಿಸ್ಟರ್ ಮಾಡ್ಕೋತೀನಿ ಅಂತ ಅನ್ಸುತ್ತೆ. ಅದು ಪಕ್ಕ. ಅದು ನಾನು ಹೇಳ್ಬೋದು ಬ ಕಂಪ್ಲೀಟ್ ಕ್ರೆಡಿಟು ಅಮ್ಮನವ್ರಿಗೇನೆ, ನಮ್ಮ ತಂದೆ ತಾಯಿಗೆ.
ದೇವಸ್ಥಾನಕ್ಕೆ ನಾನು ನಮ್ಮ ತಂದೆಯವರು ಹೇಳ್ದಂಗೆ ಸುಮಾರು ಒಂದೂವರೆ ತಿಂಗಳಿಂದ ಬರ್ತಾ ಇದ್ವಿ. ಸೊ ಜನರಲಿ ಏನು ಅಂದರೆ, ನಾವು ಎಲ್ಲೇ ದೇವಸ್ಥಾನ ನೋಡಿದ್ರು ಯೂಟ್ಯೂಬಲ್ಲಾಗಲಿ ಬೇರೆ ಮೀಡಿಯಲ್ಲಿ ಯಾವುದೇ ಒಂದು ವಿಡಿಯೋ ನೋಡಿ ದೇವಸ್ಥಾನಕ್ಕೆ ದೈವ ಸ್ಥಳಕ್ಕೆ ಹೋಗೋದು ನಮಗೆ ತುಂಬಾ ಆಸೆ ಇದೆ, ತುಂಬಾ ಇಂಟ್ರೆಸ್ಟ್ ಇದೆ, ಹೋಗಿ ಬರ್ತೀವಿ.
ಹ್ಞೂ
ಆ್ಯಂಡ್ ನನಗೆ ಇಲ್ಲಿ ಅತಿವತ್ತಲ್ಲಿ ಅಮ್ಮನವ್ರ ದೇವಸ್ಥಾನಕ್ಕೆ ಬಂದಾಗಿಂದ ಸುಮಾರು ಚೇಂಜಸ್ಸು ನನ್ನ ಪ್ರೊಫೆಷನಲ್ ಆಗಲಿ ನನ್ನ ಕೆರಿಯರ್ ಗ್ರೋತಲ್ಲಾಗಲಿ ತುಂಬಾ ಇಂಪ್ರೂವ್ಮೆಂಟ್ಸು ನೋಡಿದ್ದೀನಿ. ಆ್ಯಂಡ್ ಇಲ್ಲಿಗೆ ಬಂದರೆ ಏನೋ ಒಂಥರ ನಂಬಿಕೆ ಬರುತ್ತೆ, ಏನೋ ಒಂದು ಖುಷಿ ಆಗುತ್ತೆ, ನಾನು ಮುಂದೆ ಇನ್ನೂ ಜಾಸ್ತಿ ಜನಕ್ಕೆ ಸೇವೆ ಮಾಡ್ಬೋದು ನನ್ನ ಟ್ರೀಟ್ಮೆಂಟ್ ಮುಖಾಂತರ ಅನ್ನೋ ಒಂದು ಕಾನ್ಫಿಡೆನ್ಸು, ಧೈರ್ಯ, ನಂಬಿಕೆ ಎಲ್ಲ ಬರುತ್ತೆ. ಸೊ ನಿಮ್ಗೆ ಏನೇ ತೊಂದರೆ ಇದ್ದರೂ ನಂಬಿಕೆ ಇಟ್ಟು ಪ್ರೋಸೆಸ್ನ ಅಲ್ಲಿ ಇಲ್ಲೇನು ದೇವಸ್ಥಾನದಲ್ಲಿ ಏನು ಪ್ರೋಸೆಸ್ ಹೇಳ್ತಾರೆ ಅದನ್ನು ಫಾಲೋ ಮಾಡಿ ಒಂದು ಸ್ವಲ್ಪ ನೀವು ನಂಬಿಕೆ ಇಟ್ಟು ಇಲ್ಲೆಲ್ಲ ಮುಗಿಸ್ಕೊಂಡ್ರೆ ಪೂಜೆ ಆಗಲಿ ಬೇರೆದಾಗಲಿ ನಿಮಗೆ ರಿಸಲ್ಟ್ ಸಿಗೋದ್ರಲ್ಲಿ ಯಾವುದು ತೊಂದರೆ ಇರೋದಿಲ್ಲ, ಯಾವುದು ಇರೋದಿಲ್ಲ. ಒಂದು ಸಲ ಬಂದು ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿ, ಆಮೇಲೆ ನಿಮ್ದು ಏನಿದ್ರು ಆಮೇಲೆ ನಿಮ್ಮ ಒಪಿನಿಯನ್ ಏನಿದೆ ಅದನ್ನು ನೀವು ಹೇಳ್ಕೊಬೋದು, ತೊಂದರೆ ಇಲ್ಲ.
ಹೇಳ್ಬೋದು. Thank you sir, ಧನ್ಯವಾದ. ಸೊ ಇಲ್ಲಿ ಇಲ್ಲಿ.
ವಂದನೆಗಳನ್ನು ವಂದನೆಗಳನ್ನು ಇದು ಅರ್ಪಿಸ್ತಾ, ನಮ್ಮ ಶಾಲೆಗೆ ನಾನು ಇಲ್ಲಿ ಹೊಸದಾಗೆ ಬಂದಿದ್ದು ಅನ್ನ ಅತ್ತಿವಟ್ಟಾಗೆ ಒಂದು ಒಂಬತ್ತು ತಿಂಗಳಾಗಿರುತ್ತೆ. ನನಗೆ ಸರ್ ಇವರು ಶ್ರೀಕಾಂತ ಸರ್ ಊರವರು ಬಂದು ಫೋನ್ ಮಾಡಿ ಈ ಥರ ಮಕ್ಕಳಿಗೆ ಸಮವಸ್ತ್ರ ಕೊಡ್ತಿದ್ವಿ ಯಾವಾಗಲೂ, ಈಗಲೂ ಕೊಡಬೇಕು ಅಂದಾಗ ನಂಗೆ ರಜೆಗಳಲ್ಲಿ ಹೇಳಿದ್ರು. ಹೇಳಿದ ತಕ್ಷಣ ನಾನು ಒಂದು ಸ್ವಲ್ಪ ಒಂದು ವಾರ ಡಿಲೇ ಮಾಡಿರಬೇಕು, ಒಂದು ಎರಡು ಮೂರು ದಿವಸ ಆ ಸೈಜ್ ಕೊಡೋದ್ರಲ್ಲಿ. ಅದಕ್ಕೆ ನಾನು ನಿಮ್ಮನ್ನು ಸಾರಿ ಕೇಳ್ತಾ, ನಮ್ಮ ಮಕ್ಕಳಿಗೆ ನಿನ್ನೆ ಬಂದ್ಬಿಟ್ಟು ನಮ್ಮ ಸರ್ಕಾರಿಯಿಂದ ಎರಡು ಜೊತೆ ಸಮವಸ್ತ್ರ ಪಠ್ಯಪುಸ್ತಕವನ್ನು ಉಚಿತವಾಗಿ ಕೊಟ್ಟಿರ್ತಾರೆ. ಹಂಗಾಗಿ ಅದ್ರ ಜೊತೆಗೆ ಟ್ರ್ಯಾಕ್ ಸೂಟ್ ಇರೋದ್ರಿಂದ ಇನ್ನೂ ತುಂಬ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಈ ಚಳಿಗಾಲ ಮಳೆಗಾಲ ಬಂದಾಗ ಅವ್ರಿಗೆ ಸ್ಕಿನ್ ಅಲರ್ಜೀಸ್ ಆ ಥರ ಏನೂ ಆಗ್ದಿರ ಮಕ್ಕಳ ಅವರ ಒಂದು ಸ್ಕಿನ್ನನ್ನು ಚರ್ಮವನ್ನು ಕಾಪಾಡ್ಕೋಬೋದು. ವೈಟ್ ಡ್ರೆಸ್ ಆದರೆ ನಮ್ಮ ಸ್ಕೂಲೆಲ್ಲ ತುಂಬ ಮೈದಾನ ಇದೆ, ಮಣ್ಣಿಂದ ಕೊಳೆ ಆಗುತ್ತೆ, ಬೇಡ ಸರ್ ಟ್ರ್ಯಾಕ್ ಸೂಟೇ ಕೊಡಿ ಅಂತ ಅವ್ರನ್ನ ಕೇಳಿದೆ. ಅವ್ರು ಅದಕ್ಕೆ ತುಂಬ ಖುಷಿಯಿಂದ ಅವರು ಒಪ್ಕೊಂಡು ಆಯಿತು ಮೇಡಮ್ ಶುಕ್ರವಾರ ಬಂದ್ಬಿಡಿ. ಇವತ್ತು ಆ್ಯಕ್ಚುಲಿ ನಮ್ಮ ಶಾಲೆ ಪ್ರಾರಂಭೋತ್ಸವ ಕಾರ್ಯಕ್ರಮ. ಇವತ್ತಿನ ದಿವಸ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲು ಅನ್ನ ಮಾತಾ ಅನ್ನಪೂರ್ಣೇಶ್ವರಿ ಅವ್ರ ಮುಂದೆ ಪ್ರಾರಂಭ ಮಾಡ್ತಿದ್ದೀವಿ ಅಂತ ಇಷ್ಟೊಂದು ಖುಷಿ, ಇಷ್ಟೊಂದು ಮತ್ತೆ ಅದೇನದು ಸೌ ಇದು ಆಶೀರ್ವಾದ ಇನ್ಯಾವುದು ಮತ್ತೊಂದಿಲ್ಲ ಅಂತ ನಾನು ಹೇಳ್ತಾ, ಈ ನಮ್ಮ ಮಕ್ಕಳಿಗೆ ಸಹಾಯ ಮಾಡಿದ್ದಕ್ಕೆ ಹಾಗೂ ಇನ್ನೂರು ಮಕ್ಕಳು ಅಂತ ಹೇಳಿದ್ರು. ಏನು ಅಂದರೆ ಸರ್ಕಾರಿ ಶಾಲೆ, ನಾವೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿರೋರು. ಸರ್ಕಾರಿ ಶಾಲೆಯಲ್ಲಿ ಓದಿರೋರು ಇವತ್ತೆಲ್ಲ ಒಂದು ಉನ್ನತ ಹುದ್ದೆಗಳಲ್ಲಿ ಇದ್ದಾರೆ. ಸರ್ಕಾರಿ ಶಾಲೆ ಯಾವ ಶಾಲೆಗಿಂತ ಕಡಿಮೆ ಇಲ್ಲ. ಎಲ್ಲ ಒಂದು ಆಲ್ರೌಂಡ್ ಡೆವಲಪ್ಮೆಂಟ್ ಅಂತ ಒಂದು ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ನಮ್ಮ ಶಾಲೆಗಳಲ್ಲೇ ಆಗೋದು ಅಂತ ನಾನು ಅದು ಹೆಮ್ಮೆಯಿಂದ ಹೇಳ್ತಾ, ನಮ್ಮ ಸರ್ಕಾರಿ ಶಾಲೆಗೆ ಮಕ್ಕಳಿಗೆ ಉಚಿತ ಸಮವಸ್ತ್ರ ಕೊಟ್ಟಿರೋದಕ್ಕೆ ಸರ್ ಅವ್ರಿಗೆ, ಮೋಹನ್ ಸರ್ ಅವ್ರಿಗೆ ಧನ್ಯವಾದಗಳು ಹಾಗೂ ಶ್ರೀಕಾಂತ ಸರ್ ಅವ್ರಿಗೆ ಧನ್ಯವಾದಗಳು ಅಂತ ಹೇಳ್ತೀನಿ.